ನಮಸ್ಕಾರ ನನ್ನೆಲ್ಲ ಪ್ರೀತಿಯ ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳೇ. ಬಹಳಷ್ಟು ಶಿಕ್ಷಕಾಂಕ್ಷಿ ಅಭ್ಯರ್ಥಿಗಳಲ್ಲಿ ಒಂದೇ ಪ್ರಶ್ನೆ ಏನಂತಂದ್ರೆ, ಮುಂದಿನ Karnataka teacher eligibility test, Karnataka T E T ಪರೀಕ್ಷೆ ಯಾವ ಒಂದು ತಿಂಗಳೊಳಗೆ ಕಾಲ್ಫಾರ್ಮ್ ಆಗ್ತದೆ? ಈಗ already C S C cell ಅವ್ರು ಹೇಳ್ತಾ ಇದಾರೆ, ಆನ್ಲೈನ್ ಒಳಗಡೆ ನಾವು ಪರೀಕ್ಷೆ ನಡಿ ನಡೆಸ್ತಾ ಇದ್ದೀವಿ ಅಥವಾ ನಡೆಸ್ತೀವಿ ಅಂತ. ಸೊ ಬರುವಂತಹ ಒಂದು ಪ್ರಶ್ನೆ, ಯಾವ ತಿಂಗಳೊಳಗೆ ಪರೀಕ್ಷೆ ಆಗ್ತದ ಅಂತ. ಮುಂದುವರೆದು ಈ ಒಂದು ಒಳ ಮೀಸಲಾತಿ ಯಾವ ತಿಂಗಳೊಳಗಡೆ ಮುಗೀತದ, ಮತ್ತ ಈ ಒಳ ಮೀಸಲಾತಿಗೂ ಮತ್ತು ಟಿ ಇ ಟಿ ಪರೀಕ್ಷೆ ನಡೆಸೋದಕ್ಕೂ ಏನಾದ್ರೂ ಸಂಬಂಧ ಇದೆಯಾ ಅಂತ ಪ್ರಶ್ನೆ ಕೇಳ್ತಾ ಇದ್ದಾರ. ಅಂತಂದ್ರ ಒಳ ಮೀಸಲಾತಿಗೂ ಮತ್ತು ಈ ಒಂದು ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ನೇಮಕಾತಿಗೂ ಹೊರಡಿಸ್ಲಿಕ್ಕೆ ಏನಾದ್ರು ಸಮಸ್ಯೆ ಆಗ್ತದೇನಾ ಅಂತ. ಈ ಮುಂದುವರೆದು ಈ ಟಿ ಇ ಟಿ ಪರೀಕ್ಷೆ ಎಲ್ಲಾ ಒಂದು ನೇಮಕಾತಿಗೆ ಕಡ್ಡಾಯ ಮಾಡಿಬಿಟ್ಟಿದಾರ, ಇದು ಅಷ್ಟ್ಯಾಕೆ ಅವಶ್ಯಕತೆ ಇದೆ ಅಂತಂದು ಮೂರು ಪ್ರಶ್ನೆಗಳನ್ನ ಕೇಳ್ತಾ ಇದ್ದೇನೆ. ಇಲ್ಲಿ ಮೊದಲೇ ಪ್ರಶ್ನೆ ನಾನು ಉತ್ತರ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಆ ತಾವುಗಳು ಗಮನಿಸ್ತಾ ಇದ್ದೀರಿ, ನಿನ್ನೆ ದಿನ ಕೂಡ ಒಂದು ನ್ಯೂಸ್ ವಿಜಯ ಕರ್ನಾಟಕ ನ್ಯೂಸ್ ಪೇಪರ್ ಒಳಗಡೆ ಒಂದು ವಿಷಯ ಬಂದಿತ್ತು, ಒಂದು ವರ್ಷ ಆದರೂ ಕೂಡ ಟಿ ಇ ಟಿ ಪರೀಕ್ಷೆ ನಡೆಸ್ತಾ ಇಲ್ಲ ಅಂತ. ಅಫ್ಕೋರ್ಸ್ ಕಳೆದ ಒಂದು ಏನು ವರ್ಷದೊಳಗಡೆ ಎರಡ್ ಸಾವಿರದ ಇಪ್ಪತ್ನಾಲ್ಕರೊಳಗಡೆ ಮೇ ತಿಂಗಳೊಳಗಡೆ ಈಗ ಆಲ್ರೆಡಿ ನೋಟಿಫಿಕೇಶನ್ ಆಗಿತ್ತು. ನೋಟಿಫಿಕೇಶನ್ ಆಗಿ ಜೂನ್ ಮೂವತ್ತರಂದು ಪರೀಕ್ಷೆ ಕೂಡ ನಡೆದಿತ್ತು. ತಾವೆಲ್ಲ ಪರೀಕ್ಷೆನ ಬರ್ದಿದ್ರಿ, ಸ್ವಲ್ಪ ಕಷ್ಟ ಆಯ್ತು. ಬಟ್ ಈ ಬಾರಿಯ ಒಂದು ಪರೀಕ್ಷೆ ಒಂಬತ್ತು ತಿಂಗಳ ಆದ ನಂತರ ಆಗ್ಬೇಕಾಗಿತ್ತು ಅಂತಂದ್ರೆ ಸಾಮಾನ್ಯವಾಗಿ ಅದು ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಒಳಗಡೆನೆ ಪರೀಕ್ಷೆ ಆಗ್ಬೇಕಾಗಿತ್ತು. ಕಾರಣಾಂತರಗಳಿಂದ, ಕಾರಣಾಂತರಗಳಂತಂದ್ರೆ ಈ ಏನು ಆನ್ಲೈನ್ ಒಳಗಡೆ ನಡೆಸುವಂತ ಉದ್ದೇಶ ಆಗಿರ್ಬೋದು, ಈ ಒಳ ಮೀಸಲಾತಿಯ ಒಂದು ಏನು ಸಮಸ್ಯೆ ಆಗಿರ್ಬೋದು, ಮತ್ತೆ ಎಸ್ ಎಲ್ ಸಿ ಪರೀಕ್ಷೆಯ ಇವ್ಯಾಲ್ಯುವೇಷನ್ಸ್ ಮತ್ತು ಆ ಒಂದು ಇವ್ಯಾಲ್ಯುವೇಷನ್ ಮಾಡಿದಂತ ಅಂಕಗಳನ್ನ ಆ ಒಂದು ಏನು ಕಂಪ್ಯೂಟರ್ ಒಳಗಡೆ ಅಪ್ಡೇಟ್ ಮಾಡಬೇಕಾಗಿರ್ತದೆ. ಸೊ ಇವೆಲ್ಲ ವಿಷಯಗಳ ಇಟ್ಕೊಂಡು ಪರೀಕ್ಷೆ ಅಂದ್ರೆ ಈ ಟಿ ಇ ಟಿ ಪರೀಕ್ಷೆ ನಡೆಸ್ತಾ ಇರೋದು ಮುಂದೆ ಹೋಗ್ತಾ ಇದೆ. ಮುಂದುವರೆದು ಈ ಒಂದು ಪರೀಕ್ಷೆ ಆನ್ಲೈನ್ ಒಳಗೆ ಮಾಡ್ತಾ ಇರೋದ್ರಿಂದ ಸಕಲ ಸಿದ್ಧತೆಗಳನ್ನ ಮಾಡ್ತಾ ಇದ್ದಾರೆ. ಇಲ್ಲಿ ಪರೀಕ್ಷೆಗಳು ಶಿಫ್ಟ್ ವೈಸ್ ಆಗಿರೋದ್ರಿಂದ ಅಥವಾ ಆಗ್ಬೇಕಾಗಿರೋದ್ರಿಂದ ಸುಮಾರು ಐದರಿಂದ ಆರು ಅಥವಾ ಏಳರಿಂದ ಎಂಟು ಶಿಫ್ಟ್ಗಳು ಪರೀಕ್ಷೆಗಳು ನಡೆಯುವಂತ ಸಂದರ್ಭ ಇದೆ. It means T E T ಪರೀಕ್ಷೆ. ಸೊ ಹಿಂಗಾಗಿ ಈ ಒಂದು ಟಿ ಇ ಟಿ ಪರೀಕ್ಷೆ ಈ ಒಂದು ಮೇ ತಿಂಗಳದ ಕೊನೆಯ ಅಥವಾ ಒಂದು ಮೇ ಜೂನ್ ಮತ್ತು ಏನು ಒಂದನೇ ವಾರದೊಳಗಡೆ ನೋಟಿಫಿಕೇಶನ್ ಆಗುವಂತ ಸಂದರ್ಭವಿದೆ. ಪರೀಕ್ಷೆ ಯಾವಾಗ ಆಕೈತೆ ಅಂದ್ರೆ just think about you, May ತಿಂಗಳೊಳಗಡೆ notification ಆಗಿ ನೆಕ್ಸ್ಟ್ ಏನು ನಾವು ಪರೀಕ್ಷೆ ಏನಂತಂದ್ರೆ ಜುಲೈ ತಿಂಗಳೊಳಗಡೆ ಎಕ್ಸ್ಪೆಕ್ಟ್ ಮಾಡಬಹುದು. ಇದು ಹೊಸದಾಗಿರುವಂತಹ ಮಾಹಿತಿಯನ್ನು ನಿಮ್ಗೆ ನಾನು ಹೇಳ್ಕೊಳಕ್ಕೆ ಇಷ್ಟಪಡ್ತೇನೆ. ಬಟ್ ಎನಿ how that ಬಹಳಷ್ಟು ವಿದ್ಯಾರ್ಥಿಗಳಲ್ಲಿ ಒಂದು ಟಾರ್ಗೆಟ್ ಇಲ್ಲದೆ ಓದ್ತಾ ಇರೋದ್ರಿಂದ, ಒಂದು ನಿರ್ದಿಷ್ಟವಾದ ಪರೀಕ್ಷೆ ಯಾವಾಗ ನಡೀತದೆ ಇರುವಂತ ಗೊಂದಲ ಇರೋದ್ರಿಂದ ನಿಮಗೆ ನಾನು ಈ ದಿನಾಂಕವನ್ನು ಕೂಡ ವಿಚಾರ ಮಾಡಿ ತಿಳ್ಕೊಂಡು ಹೇಳ್ತಾ ಇದ್ದೀನಿ. ಆ ಒಂದು ಏನು ಮೇ ತಿಂಗಳ ಕೊನೆಯ ವಾರ ಮತ್ತು ಜೂನ್ನ ಮೊದಲ ವಾರದೊಳಗಡೆ ನಿಮಗೆ ನೋಟಿಫಿಕೇಶನ್ ಸಿಗುವಂತ ಸಂಭವವಿದೆ. ಇದಾದ್ಮೇಲೆ ನಿಮಗೆ ಏನು ಪರೀಕ್ಷೆ ಸುಮಾರು ಒಂದು ಎರಡು ತಿಂಗಳ ಅವಕಾಶ ಸಿಗ್ತದೆ. ಒಂದು ತಿಂಗಳು ಅಪ್ಲಿಕೇಶನ್ ಹಾಕ್ಲಿಕ್ಕೆ, ಮತ್ತೊಂದು ತಿಂಗಳು ನಿಮ್ಗೆ ಓದ್ಕೊಳ್ಳಿಕ್ಕೆ ಸಿಗ್ತದೆ. ಸೊ ಹಿಂಗಾಗಿ ನಿಮ್ಗೆ ಜೂನ್ ನಲ್ಲಿ ನೋಟಿಫಿಕೇಶನ್ ಆದ್ರೆ ಜುಲೈ ಕೊನೆಯ ವಾರದೊಳಗಡೆ ಅಥವಾ ಒಂದು ಆಗಸ್ಟಿನ ಮೊದಲ ವಾರದೊಳಗಡೆ ನಿಮಗೆ ಪರೀಕ್ಷೆಯನ್ನು ಬರೀಲಿಕ್ಕೆ ಅವಕಾಶ ಕೊಡ್ತಾರ. ಈ ಒಂದು ವಿಚಾರವನ್ನ ನೀವು ನೆನಪಿಟ್ಕೊಳ್ಬೇಕು. ಸೊ ಮುಂದುವರೆದು ಈ ಒಂದು ಟಿ ಟಿ ಪರೀಕ್ಷೆಗೆ ಸಾಮಾನ್ಯವಾಗಿ ಎಲ್ಲದಕ್ಕೂ ಕಡ್ಡಾಯ ಮಾಡಿಬಿಟ್ಟಾರ. ಇವನ್ ವಸತಿ ಶಾಲೆಯ ಒಂಬತ್ನೂರ ಮೂವತ್ತೈದಕ್ಕಿಂತ ಅಧಿಕ ಹುದ್ದೆಗಳೇನಿದಾವಲ್ಲ ಅದಕ್ಕೆ ಕಡ್ಡಾಯವಾಗಿ ನೀವು ಟಿ ಟಿನ ಪಾಸ್ ಮಾಡಿರ್ಬೇಕಾಗ್ತದ, ಇಲ್ಲ ಅಂದ್ರೆ ಸಿ ಟಿ ಟಿನ ಪಾಸ್ ಮಾಡಿರ್ಬೇಕಾಗ್ತದ. ಎನಿ ಹೌಸ್ ಮಾಧ್ಯಮ ಮೀಡಿಯಂ ಅಂತ ಬಂದಾಗ ನೀವು ಸಾಮಾನ್ಯವಾಗಿ ಆರ್ಟ್ಸ್ ವಿದ್ಯಾರ್ಥಿಗಳು ಕನ್ನಡ ಮೀಡಿಯಂ ಮಾಡಿದ್ರು ಕೂಡ ಅಪ್ಲಿಕೇಶನ್ ಸಲ್ಲಿಸಬಹುದು. ಬಟ್ ನಿಮ್ಮನ್ನು ಅವ್ರು ಸೆಕೆಂಡರಿ ಅಂತ ಕನ್ಸಿಡರ್ ಮಾಡ್ತಾರ ಸೋಷಿಯಲ್ ಸೈನ್ಸ್ ಏನು ಒಂದು ಹುದ್ದೆಗಳಿಗೆ. ಯಾಕಂತಂದ್ರೆ ನೀವು ಕನ್ನಡ ಮೀಡಿಯಂ ಎಲ್ಲ ಮಾಡಿರ್ತೀರಿ, ಇಂಗ್ಲಿಷ್ ಮೀಡಿಯಂದವ್ರು ಮಾಡಿದ್ರೆ ಫಸ್ಟ್ ಅಂತ ಕನ್ಸಿಡರ್ ಮಾಡ್ತಾರ. ಒಂದು ವೇಳೆ ಇಂಗ್ಲಿಷ್ ಮಾಧ್ಯಮದ ಅಭ್ಯರ್ಥಿಗಳು ಸಿಗದೇ ಇದ್ರೆ ನಿಮ್ಮನ್ನು ತೆಗೆದುಕೊಳ್ಳುವಂತಹ ಸಂದರ್ಭ ಇರ್ತದೆ. ಇದು ಒಂದು ಅರ್ಹತಾ ಪರೀಕ್ಷೆ ಆಗಿರೋದ್ರಿಂದ ಒಳ ಮೀಸಲಾತಿಗೂ ಮತ್ತು ಇದಕ್ಕೆ ಯಾವುದೇ ರೀತಿಯ ಸಂಬಂಧ ಇಲ್ಲ ಮತ್ತು ಏನು ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಈ ಒಂದು ಅರ್ಹತಾ ಪರೀಕ್ಷೆ ನಡೆಸಬಹುದು. ಇವನ್ ನಾನು ಬೇರೆ ಬೇರೆ ರಾಜ್ಯದೊಳಗೆ ಕೂಡ ನೋಡಿದಾಗ ಒಳ ಮೀಸಲಾತಿ ಇರುವಾಗ್ಲೇನು ಕೂಡ ಅರ್ಹತಾ ಪರೀಕ್ಷೆಗಳನ್ನ ನಡೆಸಿರುವುದು ನಾವು ಕಂಡು ಬರ್ತದೆ. ಸೊ ಹಿಂಗಾಗಿ ತಾವುಗಳು ಅರ್ಥ ಮಾಡ್ಕೊಳ್ಬೇಕಾಗ್ತದೆ. ಸೊ ಇದಕ್ಕೆ ಮತ್ತು ಅದಕ್ಕೇನು ಸಂಬಂಧ ಇಲ್ಲ. ಇಲ್ಲಿ ಮುಖ್ಯವಾಗಿ ನೀವು ಹೆಚ್ಚಾಗಿ ಸ್ಕೋರ್ ಮಾಡ್ಬೇಕ ಮಾಡ್ಬೇಕಾಗಿರೋದು, ಪಾಸ್ ಆಗ್ಬೇಕಾಗಿರೋದು ಟಿ ಇ ಟಿ ಪರೀಕ್ಷೆ ಅಂತ ಬರ್ತದ. ಇಲ್ಲಿ ನಾವು ಮುಂದೆ ಹೊರತಾ ನೋಡ್ತಾ ಹೋಗೋದಾದ್ರೆ ವರ್ಷದಿಂದ ವರ್ಷಕ್ಕೆ ಟಿ ಇ ಟಿ ಪರೀಕ್ಷೆ ಕಷ್ಟ ಆಗ್ತಾ ಇದ್ರು ಕೂಡ ಆನ್ಲೈನ್ ಒಳಗಡೆ ನೀವು ಪರೀಕ್ಷೆ ಬರೆಯೋದ್ರಿಂದ ಪ್ರಶ್ನೆಗಳು ಬಹಳ ದೊಡ್ಡದಾಗಿ ಇರೋದಿಲ್ಲ, ಆ ನೇರವಾಗಿರ್ತಾವ ಮತ್ತು ನಿರ್ದಿಷ್ಟವಾಗಿರ್ತಾವ. ಯಾವುದೇ ಕಾರಣಕ್ಕೂ ನಿಮ್ಗೆ ಅಲ್ಲಿ ಓದ್ಲಿಕ್ಕೆ ನಿಮ್ ಸ್ಕ್ರೀನ್ ಅಲ್ಲಿ ಓದ್ಲಿಕ್ಕೆ ತೊಂದರೆ ಆಗದಂತೆ ಇರುವಂತಹ ಚಿಕ್ಕ ಪ್ರಶ್ನೆಗಳನ್ನು ಕೊಡ್ತಾರ. ಬಟ್ ಪ್ರಶ್ನೆ ಒಳಗ ಕೇಳುವಂತಹ ಕಠಿಣತೆ ಹೆಚ್ಚಾಗಿರ್ತದ. ಇದನ್ನು ನೀವು ಒಂದು ಅಬ್ಸರ್ವ್ ಮಾಡಿರ್ಬೇಕಾಗ್ತದ. ಮುಂದುವರೆದು ನಿಮ್ಗೆ ಯಾರ್ಯಾರಿಗೆ ಕೂಡ ಆನ್ಲೈನ್ ಪರೀಕ್ಷೆಯನ್ನ ಬರೆದು ರೂಢ ಇಲ್ವೋ ಅಥವಾ ಬರೆಯುವಂತಹದ್ದು ಹೆಂಗ್ ಬರೆದ್ರೆ ನಮ್ಗೆ ಫಿಯರ್ ಆಗ್ತದ ಅನ್ನುವಂತ ಏನು ಅನುಭವ ಏನು ಇದೆಯಲ್ಲ, it means fear ಏನಿದೆಯಲ್ಲ, ಅದು ಫಿಯರ್ ಕಂಪಲ್ಸರಿ ನಿಮ್ಗೆ ಸಾಮಾನ್ಯವಾಗಿ ಇದ್ದೇ ಇರ್ತದ. ಬಟ್ ಒಂದ್ಸಲ ನೀವೇನಾದ್ರೂ ಬರೆಯುವಂತ ಸಂದರ್ಭದೊಳಗಡೆ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆದ್ರೆ ಸಮಸ್ಯೆ ಬರೋದಿಲ್ಲ. ಮುಂದುವರೆದು ಅಲ್ಲಿ ಸಾಮಾನ್ಯವಾಗಿ ಎಲ್ಲರೂ ಕೂಡ ಹೊಸಬರೇ ಇರ್ತಾರ, ಅದೇನು ಸಮಸ್ಯೆ ಅಲ್ವೇ ಅಲ್ಲ. ನೀವು ಅಲ್ಲಿರುವಂತಹ ಏನು ಎಕ್ಸಾಮ್ ಇವ್ಯಾಲ್ಯುವೇಟರ್, ಕಂಪ್ಯೂಟರ್ ಇವ್ಯಾಲ್ಯುವೇಟರ್ ಏನಿರ್ತಾರಲ್ಲ ಅವರನ್ನ ನೀವೇನಾದ್ರೂ ಜಸ್ಟ್ ಒಂದು ಅಪ್ರೋಚ್ ಮಾಡಿದ್ರೆ ಇನ್ವ್ಯಾಜಿಲಿ ಇನ್ವ್ಯಾಜಿಲೇಟರ್ ಅವರು ನಿಮ್ಗೆ ಅಫ್ಕೋರ್ಸ್ ನಿಮ್ಗೆ ಹೆಲ್ಪ್ ಮಾಡೇ ಮಾಡ್ತಾರ. ನೀವೇನು ಹೆದರ್ಕೊಳ್ಳುವಂತ ಸಂದ ಸಮಯ ಬರೋದಿಲ್ಲ. ನೀವು ಕಂಟಿನ್ಯೂಸ್ ಆಗಿ ಓದುವಂತಹ ಕೆಲಸವನ್ನ ಮಾಡ್ಬೇಕಾಗ್ತದ, ನಿರಂತರವಾಗಿ ಅಧ್ಯಯನ ಮಾಡುವಂತಹ ಕೆಲಸ ಮಾಡಬೇಕಾಗ್ತದ. ಪ್ರೀವಿಯಸ್ ಇಯರ್ ಪ್ರಶ್ನೆ ಪತ್ರಿಕೆಗಳನ್ನು ತೆಗೆದುಕೊಂಡು ಸಾಲ್ವ್ ಮಾಡುವಂತಹ ಕೆಲಸವನ್ನ ನೀವು ಮಾಡಿದ್ದೇ ಆದ್ರೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಅವಕಾಶ ಸಿಕ್ಕೇ ಸಿಗ್ತದೆ. I think ಈ ಒಂದು ವಿಡಿಯೋದಿಂದ ನೀವೆಲ್ಲಾ ಪ್ರಶ್ನೆಗಳಿಗೆ ನಾನು ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ ಅನ್ಕೊಳ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋಗಳು ಭೇಟಿ ಹೋಗೋಣ. ಅಲ್ಲಿವರೆಗೆ ನನ್ನ ಚಾನಲ್ಗೆ ನೀವೇನಾದ್ರೂ ಹೊಸಬರಾಗಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂಬರುವ ಎಲ್ಲ ವಿಡಿಯೋಗಳಿಗೆ ಅಪ್ಡೇಟ್ ಆಗಲಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇರೋಣ. ನಮಸ್ಕಾರ.